ನಮಸ್ಕಾರ ಎಲ್ಲರಿಗೂ. ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. Paradeep Narwal ದಾಖಲೆ ಜಸ್ಟ್ ಮಿಸ್, ಬುಲ್ಸ್ಗೆ ಹ್ಯಾಟ್ರಿಕ್ ಸೋಲು. ನಿನ್ನೆ PKL season 12ನಲ್ಲಿ ಮೊದಲ ಪಂದ್ಯದಲ್ಲಿ Bengaluru Bulls versus Umumba ಮುಖಾಮುಖಿಯಾಗಿತ್ತು. ಈ ಒಂದು ಪಂದ್ಯದಲ್ಲಿ ಬುಲ್ಸ್ ತಂಡ ಆರಂಭದಿಂದಲೂ ಕೂಡ Umumba ವಿರುದ್ಧ ಕಳಪೆ ದಾಖಲೆ ಕೂಡ ಕೊಡ್ತಾ ಇತ್ತು. ಆದರೆ ನಾವು ಮೊದಲ ಹಾಫ್ ಟೈಮ್ನಲ್ಲಿ ಇದೀಗ ಎರಡು ಸಲ ಆಲ್ಔಟ್ ಆದ್ವಿ. ಹೀಗಾಗಿ Umumba ನಮ್ಮನ್ನು ಆಲ್ಔಟ್ ಮಾಡುವಲ್ಲಿ ಸಫಲ ಆಯಿತು. ಬಟ್ ನಮ್ಮ ಬುಲ್ಸ್ ತಂಡದ ಕಡೆಯಿಂದ ಯಾವುದೇ ಥರ ಟಫ್ ಫೈಟ್ ನಿನ್ನೆ ಬರಲಿಲ್ಲ. ಬಟ್ ಯಾವ ಒಬ್ಬ ಆಟಗಾರರು ಕೂಡ ಟ್ಯಾಕಲಲ್ಲಿ ಅಷ್ಟೊಂದು ಸರಿಯಾಗಿರಲಿಲ್ಲ. ಇನ್ನೊಂದು ಕಾರಣ ಏನಪ್ಪ ಅಂದ್ರೆ ಇಲ್ಲಿ ನಮ್ಮ ತಂಡದ ನಾಯಕ ಅಂಕುಶ್ ರಾಠಿ ಕೂಡ ನಿನ್ನೆ ಮಿಸ್ ಆದರು. ಬಟ್ ಇಲ್ಲಿ ದೀಪಕ್ ಅವರು NYP player ಆಗಿ ನಮ್ಮ ತಂಡಕ್ಕೆ PKL ಸೀಸನ್ಗೆ ಇವರು ಡೆಬ್ಯೂ ಮಾಡಿದರು. ಅದೇ ಥರ ಇಲ್ಲಿ ನಮ್ಮ ತಂಡದ ನಾಯಕತ್ವವನ್ನು ಆಕಾಶ್ ಶಿಂದೆ ಕೂಡ ನಿನ್ನೆ ವಹಿಸಿಕೊಂಡಿದ್ರು. ಬಟ್ ಅವ್ರ ಕಡೆಯಿಂದನೂ ಕೂಡ ಅಷ್ಟೊಂದು ಚೆನ್ನಾಗಿ ಪರ್ಫಾರ್ಮೆನ್ಸ್ ಇಲ್ಲಿ ಬರಲೇ ಇಲ್ಲ. ಅಂದರೆ ಒಂದು ರೈಡ್ ಪಾಯಿಂಟ್ ಜೊತೆಗೆ ಎರಡು ಬೋನಸ್ ಬಿಟ್ಟರೆ ಕೇವಲ ಮೂರೇ ಮೂರು ಅಂಕ ಇವರು ಇಲ್ಲಿ ನಿನ್ನೆ ಗಳಿಸಿಕೊಂಡ್ರು. ಅದು ಬಿಟ್ಟರೆ ಇಲ್ಲಿ ಆಶೀಶ್ ಮಲಿಕ್ 6 ಪಾಯಿಂಟ್ ಗಳಿಸಿಕೊಂಡ್ರೆ, ಇನ್ನು ಅಲ್ರೇಜ ಅವರು 6 ಅಂಕ ಇಲ್ಲಿ ಗಳಿಸಿಕೊಂಡ್ರು. ನಮ್ಮ ತಂಡದ ಪರ ಇದೇ ಹೈಯೆಸ್ಟ್ ಆದರೆ ದೀಪಕ್ ಶಂಕರ್ ಅವರು 3 ಟ್ಯಾಕಲ್ ಪಾಯಿಂಟ್ ಇವರು ಗಳಿಸಿಕೊಂಡ್ರು. ಬುಲ್ಸ್ ತಂಡಕ್ಕೆ ಇವರು ಡೆಬ್ಯೂ ಮಾಡಿ ಇಲ್ಲಿ 3 ಅಂಕ ಕೂಡ ಗಳಿಸಿಕೊಂಡ್ರೆ, ನಮ್ಮ ಬಿಜಾಪುರದ ಗಣೇಶ್ ಹನುಮಂತಗೋಳ್ ಅವರು ಕೂಡ 3 ಅಂಕ ಇಲ್ಲಿ ಗಳಿಸಿಕೊಂಡ್ರೆ, ಯೋಗೇಶ್ ದಹಿಯಾ ಅವರು 2 ಟ್ಯಾಕಲ್ ಪಾಯಿಂಟ್ ಬಿಟ್ಟರೆ ಇದು ಏನಪ್ಪ ಅಂದರೆ ಬುಲ್ಸ್ ತಂಡಕ್ಕೆ ದೊಡ್ಡ ಹೊಡೆತವನ್ನೇ ನೀಡಿತು. ಇನ್ನು ಕೊನೆಯದಾಗಿ Umumba 48 ಅಂಕ ಗಳಿಸಿಕೊಂಡ್ರೆ ಬುಲ್ಸ್ ತಂಡ 28 ಅಂಕ ಇಲ್ಲಿ ಗಳಿಸಿಕೊಳ್ತು. 20 ಅಂಕಗಳಿಂದ Umumba ನಮ್ಮ ವಿರುದ್ಧ ರೋಚಕ ಜಯ ಕಾಣಿತು. ರೈಡ್ ಪಾಯಿಂಟ್ಸ್ ನೋಡ್ತಾ ಹೋದ್ರೆ ಇಲ್ಲಿ 23 Umumba ಗಳಿಸಿಕೊಂಡ್ರೆ 18 ನಮ್ಮ ಬುಲ್ಸ್ ತಂಡ ಗಳಿಸಿಕೊಳ್ತು. ಒಂದು ಸೂಪರ್ ರೈಡ್ ಇಲ್ಲಿ Umumba ನಮ್ಮ ವಿರುದ್ಧ ಮಾಡಿದರೆ ಬುಲ್ಸ್ ತಂಡ ಯಾವುದೇ ಸೂಪರ್ ರೈಡ್ ಕೂಡ ಈ ಹಿಂದಿನ ಪಂದ್ಯದಂತೆ ಈ ಪಂದ್ಯದಲ್ಲಿ ಕೂಡ ಅದು ಕಂಟಿನ್ಯೂ ಆಯಿತು. 15 ಟ್ಯಾಕಲ್ ಪಾಯಿಂಟ್ ಅನ್ನು ಇಲ್ಲಿ Umumba ಮಾಡಿದರೆ ಬುಲ್ಸ್ 8. ಇನ್ನು ಆಲ್ಔಟ್ ಪಾಯಿಂಟ್ಸ್ ಅಂದರೆ 3 ಸಲ Umumba ಬುಲ್ಸ್ ತಂಡವನ್ನು ಆಲ್ಔಟ್ ಮಾಡಿ 6 ಅಂಕ ಕಲೆ ಹಾಕಿದರೆ ಬುಲ್ಸ್ ತಂಡ ಯಾವುದೇ ಥರ you ಮುಂಬಾವನ್ನು ಆಲ್ಔಟ್ ಮಾಡುವಲ್ಲಿ ವಿಫಲವಾಯಿತು. ಇನ್ನು ಎಕ್ಸ್ಟ್ರಾ ಪಾಯಿಂಟ್ 4 you ಮುಂಬಾಗೆ ಹೋದರೆ 2 ಬುಲ್ಸ್ ತಂಡಕ್ಕೆ. ಇನ್ನು Umumba ಪರವಾಗಿ ಇಲ್ಲಿ ಅಜಿತ್ ಚೌಹಾಣ್ ಅವರು 13 ಅಂಕ ಗಳಿಸಿಕೊಂಡು ಇದ್ರೆ, ಸತೀಶ್ ಕನ್ನನ್ ಕೂಡ 6, ರಿಂಕು ಅವರು ಇಲ್ಲಿ ಸೂಪರ್ ಫೈ ಕೂಡ ಅಂದರೆ ಹೈಫೈ ಆದರು. 5 ಟ್ಯಾಕಲ್ ಪಾಯಿಂಟ್ ಗಳಿಸಿಕೊಂಡು ಇವರೇ ಬುಲ್ಸ್ ತಂಡಕ್ಕೆ ಕಂಟಕ ಆದರು. ಇನ್ನು ಕೊನೆಯದಾಗಿ ನಮ್ಮ ಬುಲ್ಸ್ ತಂಡ ಇಲ್ಲಿ ಹೀನಾಯ ಸೋಲಿಗೆ ಕಾರಣ ಆಯಿತು. ಇದು ಏನಪ್ಪ ಅಂದರೆ ಪಂದ್ಯದ ಹೈಲೈಟ್ಸ್. ಅಂದರೆ ಇಲ್ಲಿ ಒಂದು ದಾಖಲೆ ಕೂಡ ನಿನ್ನೆ ಮುಂಬೈ ತಂಡದ ಪರ ಬರೆದರು. ಅಜಿತ್ ಚೌಹಾಣ್ ಅವರು ಒಂದೇ ರೇಡ್ನಲ್ಲಿ 6 ಬುಲ್ಸ್ ಆಟಗಾರರನ್ನ ಹೊತ್ಕೊಂಡು ಹೋಗಿ ಪಾಯಿಂಟ್ ತಂದರು. ಈ ಹಿಂದೆ Paradeep Narwal ಅವರು 8 ಟಚ್ ಪಾಯಿಂಟ್ ಮೂಲಕ ಇಡೀ ಗ್ರೌಂಡ್ಗೆ ಗ್ರೌಂಡನ್ನ ಖಾಲಿ ಮಾಡಿದರು. ಬಟ್ ಆ ಒಂದು ದಾಖಲೆ ಈಗ ಜಸ್ಟ್ ಮಿಸ್ ಅಂತಾನೆ ಇಲ್ಲಿ ಹೇಳ್ಬೋದು. ಬಟ್ ಈ ಒಂದು ಪಂದ್ಯದ ಬಗ್ಗೆ ಹೇಳ್ಬೇಕಂದ್ರೆ ಬುಲ್ಸ್ ತಂಡ ರೈಡಿಂಗ್ ಆಗಲಿ ಇನ್ನು ಟ್ಯಾಕಲ್ ಕೂಡ ಅಷ್ಟೊಂದು ಚೆನ್ನಾಗಿ ಪರ್ಫಾರ್ಮೆನ್ಸ್ ಬರಲಿಲ್ಲ. ಬಟ್ you Mumba ಭರ್ಜರಿ ಪರ್ಫಾರ್ಮೆನ್ಸ್ ಕೊಟ್ಟು ಅಲ್ಲಿ ಒಂದು ದಾಖಲೆ ಬರೆದ್ರು. ಅಂದರೆ ಅಜಿತ್ ಚೌಹಾಣ್ ಅವರ ಆ ಒಂದು ದಾಖಲೆ ಕೂಡ ನಿರ್ಮಾಣ ಆಯಿತು. 13 ಟಚ್ ಪಾಯಿಂಟ್ ಒಂದಿಗೆ ಇವರ ನಂಬರ್ 1 ರೈಡರ್ ಆಗಿ ನಿನ್ನೆ ಕಾಣಿಸಿಕೊಂಡ್ರು. ಬುಲ್ಸ್ ತಂಡದ ಪರ ಯಾವುದೇ ಆಟಗಾರ ಸೂಪರ್ 10 ಆಗಲಿ ಹೈಫೈ ಆಗಲಿ ಬರಲೇ ಇಲ್ಲ. ವಿಡಿಯೋ ಇಷ್ಟ ಆಯ್ತಂದ್ರೆ ಲೈಕ್ ಮಾಡಿ. ನಿಮಗೆ ಈ ಒಂದು ವಿಡಿಯೋ ಹೇಗೆ ಅನಿಸ್ತಂತ ಕಮೆಂಟ್ ಬಾಕ್ಸಲ್ಲಿ ಕೂಡ ಕಮೆಂಟ್ ಮಾಡಿ. Thank you.